ಅಲ್ಲಿದು.
ಮತ್ ನಮ್ದು ನಮ್ಮ ಅಪ್ಪಂದಲ್ಲ.
ಮತ್ ನೀ ನಿಮ್ಮ ಅಪ್ಪನ ದನ ಇದ್ ಕೇಳಕ್ ಬಂದಿಯಲ್ಲ.
ನೀನು ನಿಮ್ಮ ಅಪ್ಪಂದನ ಕೇಳಕ್ ಬಂದಿಯಲ್ಲ.
ನಿಮ್ಮ ಅಪ್ಪನ ದನ ಇದ್ ರೊಕ್ಕ ಕೇಳಕ್ ಬಂದಿಯಲ್ಲ.
ಅಯ್ಯವ್ವ, ಇನ್ನೋಟ್ ಮಾಡ್ಕೊಳ್ಳಿ, ಇನ್ನೋಟ್ ಮಾಡ್ಕೋ.
ಹ್ಮ್, ಮಾಡ್ಕ್ಯಾಂತ ಮಾಡ್ಕ್ಯಾಂತ ಹಾಕತ್ನ ಇದನ್ನ ಮಾಡಿ ಹಾಕ್ಯಾಂತ ಮಾಡ್ಕ್ಯಾಂತ ಮಾಡ್ತಡ್ಕ.
ನಮ್ಗೇನಾಗ್ಬೇಕಾಗೈತಿ? ನೀನು ಮಾಡ, ಏ ಮಾಡು ಮೇಡಮ್, ಮಾಡ, ನಾವು ಮಾಡೋಣ ತಡಿ. ಮಾಡ, ಮಾತಾಡ ಮಾತಾಡ.
ನಿಮ್ಮ ಅಪ್ಪನ ದನ ಇದ್ ರೊಕ್ಕ ಅಂತ ಕೇಳ್ತಿದಿ.
ನೀನು ನಿಮ್ಮ ಅಪ್ಪಂದಂತ ಕೇಳ್ತೀಯಲ್ಲ, ಮಾಡ.
ಮತ್ ಕೈಯ ಕೈ ಬಾಯ ಬಳಸರ್ ನಡಂಗ ಯಾವನ್ ಹೇಳಿದ್ ನಿನಗೆ ಹೊಡ್ಯಾಕ?
ನೀನ್ ಮಾಡ, ನೀನೇ ನೀನು ಮಾಡ, ಮಾತಾಡ.
ಯಾವನ್ ಹೇಳಿದ್ ನಿನಗೆ ಹೊಡ್ಯಾಕ? ಯಾವನ್ ಹೇಳಿದ್ ನಿನಗೆ?
ಹಾ, ನೀನು ಮಾತಾಡ ಮಾತಾಡ.
ಯಾವನ್ ಹೇಳಿದ್ ನಿನಗೆ ಹೊಡ್ಯಾಕ?
ನಿನಗೆ ಯಾವನ್ ಹೇಳಿದ್ದ?
ಕೈಯನ್ ಬಳಸೂರೆಲ್ಲ ನಟ್ಟವಂತ ಹೆಂಗ್ ಬರ್ತಾರ ಅಂತ ಇವ್ರು.
ನಿನಗೆ ಯಾವನ್ ಹೇಳಿದ್ದ? ಹಾ, ನೀನು ಬಡದ್ ಬಂದಿಯಲ್ಲ ಬೇಸಂಗ.
ಬ ಕೈಯಾಗೆಲ್ಲ ಬೇಸ್ ರಕ್ತ ಬರಂಗ ನಾಟಕ ಮಾಡಕ್ ಕುಂತೀಯ.
ಮಾತಾಡ ಮಾತಾಡ, ನೀನು ಮಾತಾಡ.
ನಾಟಕನ ನಾಟಕ ಮಾಡಕ್ ಕುಂತೀಯ ಏನ್ ಸಣ್ಣಗೆ?
ಹಾ ಹಾ, ನೀನು ಮಾಡಕತ್ತೀಯನ?
ನೀನ್ ಮಾಡಕತ್ತೀಯಲ್ಲ ನಾಟಕನ, ನಾಟಕಗಾರ ಹೆಂಗ್ಸ?
ಮಾತಾಡ. ನೀ ಮಾಡಕತ್ತಿಲ್ಲ ನಾಟಕ, ನಾಟಕ ನೀ ಮಾಡ್ತೀಯಲ್ಲ, ಮಾತಾಡ.
ಕೈಯಾಗ ಬಳಸೋರು ನಡಂಗ ಎದಕ್ ಹೊಡ್ದ್ರಿ ಹೌದಾಕಿ ನೀವು?
ಹಾ, ಏನ ಬಡ್ಸಿರ ನೀ ನೀನ್ ಮಾಡಕ್ ಬಂದಿ ಅದನ್ನ, ನಾವು ಮಾಡಿಲ್ಲ.
ಆ ಎದಕ್ ಹೊಡ್ದ್ರಕಿನ್ನ? ಬಾಯ್ ತಗೋದ್ ಹೇಳ, ಬಾಯ್ ಮುಚ್ಕೊಂಡ್ ನಿಂತಿಯಲ್ಲ.
ಏನ ನೀನ ನೀನ್ ಮಾಡ, ನೀನ್ ಮಾತಾಡ.
ಕೈಯಾಗ ಬಳಸೋರೆಲ್ಲ ನಟ್ಟವಂತ ಹಂಗ್ ಹೊಡ್ದ ಅಂತ ಆಕಿ ನಮ್ ತಂಗಿನ ಹೋಗಿ.
ಹಾ, ಹೊಡಿತಾರ. ಆಕಿ ಹೊಡೆದಿದ್ಕ ಹೊಡಿತಾರ, ಹೊಡೆದಕ್ಕೆ ಸುಮ್ ಸುಮ್ನೆ.
ಯಾರು ಹೊಡ್ದಾರ ಫಸ್ಟ್? ಯಾರು ಹೊಡ್ದಾರ?
ಯಾರು ಹೊಡೆದಾರ? ನೀನೇ ಹೊಡೆದಿಯಲ್ಲ ಬಂದ.
ಯಾರು ಹೊಡ್ದಾರ ಬಗಳು?
ನೀ ಹೊಡೆದ್ ಬಂದ್ ನಮ್ಮ ಮೇಲೆ ಹಾಕಕತ್ತಿ.
ನಿಮ್ಮ ಅಪ್ಪನ ಮನೆಯಾಗಿದ್ದ ಕೊಟ್ಟಿರೇನ್ ರೊಕ್ಕನ? ಆಗ್ಲಲ್ಲ ಟಾರ್ಚರ್ ಕೊಡಕ್ ಬರ್ತೀರೇನ್ ಇಲ್ಲಿ ವಾರ ವಾರ?
ಅಲ್ಲ, ನೀ ನೀನೇ ನೀನ್ ಬಂದು ಹೊಡೆದು ನೀ ಹೊಡ್ದಿ.
ಆಗ್ಲಲ್ಲ ಆಗ್ಲಲ್ಲ ರೊಕ್ಕ ಕೊಡೋ ರೊಕ್ಕ ಕೊಡೋ ಅಂತ ಕೇಳಕ್ ಬರ್ತೀಯ.
ಹಾ, ಮಾತಾಡ ಮಾತಾಡ, ನೀನು ಮಾತಾಡ.
ಬೊಗಳು ಫಸ್ಟ್, ನೀನ್ ಬೊಗಳ.
ನೀ ಬೊಗಳೆ, ನೀ ಬೊಗಳೆ.
ಮೀಟ್ರ್ ಇದ್ರ ಇದು ರೊಕ್ಕ ಕಟ್ಸ್ಕೊಂಡ್ ಹೋಗ.
ಏ, ನೀನು ಮೀಟ್ರಿದ್ರ ದುಡ್ಡು ಕಟ್ಟ.
ನೀನ್ ಮೀಟ್ರ್ ಇದ್ರ ದುಡ್ಡು ಕಟ್ಸ್ಕೊಂಡ್ ಹೋಗ.
ನೀನು ಮೀಟ್ರಿದ್ರ ದುಡ್ಡು ಕಟ್ಟ, ದುಡ್ಡು ಕಟ್ಟ, ನೀನು ಕಟ್ಟ, ದುಡ್ಡು ಕಟ್ಟ.
ಮೀಟ್ರ್ ಇದ್ರ ದುಡ್ಡು ಕಟ್ಸ್ಕೊಂಡ್ ಹೋಗ. ಹಾ, ಕಟ್ಸ್ಕೊಂಡ್ ಹೋಗ.
ಮೀಟ್ರಿದ್ರ ನೀ ಕಟ್ಟ, ನೀ ಕಟ್ಟ.
ಮೀಟ್ರ್ ಇದ್ರ ಕಟ್ಸ್ಕೊಂಡ್ ಹೋಗ. ಕಟ್ಟಲ್ಲ ಏನ್ ಮಾಡ್ತಿ?
ನೀನು ಮಾಡ. ಏನಾರು ಮಾಡ್ತಾನೆ?
ಏನ್ ಮಾಡ್ತಿದ್ದಿ?
ಏನ್ ಮಾಡ್ತಾನೆ?
ಏನ್ ಮಾಡ್ತಿದ್ದಿ?
ನೀ ಏನ್ ಮಾಡ್ತಿ?
ಏನ್ ಮಾಡ್ತಿ? ಮಾಡಿ ತೋರ್ಸು.
ಏ, ನೀನು ಮಾಡ್ ತೋರ್ಸು, ಮಾಡ್ ತೋರ್ಸು, ನೀನು ಮಾಡ್ ತೋರ್ಸ, ನೀ ಮಾಡ್ ತೋರ್ಸ, ನೀನು ನೀನು ಮಾಡ್ ತೋರ್ಸ, ಮಾಡ್ಕ ನೀನು.
ಮಾಡಿ ತೋರ್ಸಿದ ಮೇಲೆ ರೊಕ್ಕ ಕಟ್ಟೋದು. ಮಾಡಿ ತೋರ್ಸಿದ ಮೇಲೆ ರೊಕ್ಕ ಕಟ್ಟೋದು. ಅಲ್ಲಿವರೆಗೆ ಕಟ್ಟಲ್ಲ ನೋಡು. ಏನ್ ಮಾಡ್ತಿ ಮಾಡ್ಕೆ. ಹಾ, ಮೀಟ್ರ್ ಇದ್ರೆ ಏನ್ ಮಾಡ್ತಿ ಮಾಡ್ಕೆ.
ನೀ ಮೀಟ್ರ್ ಇದ್ರ ಕಟ್ಟ, ಕಟ್ಟ ಬೇಡ ನೀನ, ಕಟ್ಟ ಬೇಡ.
ಕಟ್ಟದ ಇಲ್ಲ ನೋಡು. ನನಗೇನ್ ನನಗೇನ್ ನನ್ಗೆ ನನ್ನೇನ್ ನನಗೇನ್ ಮಾಡ್ತಿ ಫೋನ್ ಅದು?
ಏ, ಹಡಿ ಬಿಟ್ಟಿನ ಹಡ ಬಿಡಾದನೆ ಹಡಬಿಟ್ಟಿ ಮತ್ತ ಹಡಬಿಟ್ಟಿನ ಮತ್ ನೀನ ನೀ ದೊಡ್ಡ ಹಡಬಿಟ್ಟಿದಿ ನೋಡಿ ಮೇಡಮ್ ಎಷ್ಟ್ ಮಾಡ್ತಾಳೆ.
ನಾಳೆ ಅಡಿ ಬಿಟ್ಟಿ ಹಣ ಮುಚ್ಚಿ ಹೋಗ್ ಸಾಕು. ಅಡಿ ಬಿಟ್ಟಿ ನೀನು, ನೀನು ಅಡಿ ಬಿಟ್ಟಿ, ನಾಳೆ ಅಡಿ ಬಿಟ್ಟಿ ನೀನು. ಬಾಯಿ ಮುಚ್ಕೊಂಡ್ ಸುಮ್ಮನೆ ಯಾಕೆ ನಿನ್ ಬಾಯಿ ಉದ್ರೋತ ನಿಂದ?
ಏ ಏ, ಉದ್ರ ಉದ್ರಸ ಉದ್ರಸ ನೀನ, ನೀನು ಉದ್ರಸ ನೀನು.
ಬಾಯಿ ಉದ್ರೋತ ನಿಂದ? ಉದಿರ್ತ ನಿಂದ ಬಾಯಿ? ಉದಿರ್ತ ನಿಂದ?
ಏ ಉದ್ರಸ ಉದ್ರಸ, ಏ ಉದ್ರಸ ಉದ್ರಸ ಉದ್ರಸ.
ಉದಿರ್ತ ನಿಂದ ಬಾಯಿ? ಯಾಕ ಕಡ್ತೈತನ ಮೈ ನಿಂದ್?
ನೀನು ಮುಕ್ಕಳಿ ಕಡಿತೈತನೆ ನಿಂದ ನಿಂದೆಲ್ಲ ಕಡಕಂದ್ರ ಬಂದ ಕಡ್ದಿದ್ಕ ಎಲ್ಲ ಆಗಾಕತ್ತೈತಿ ಇಲ್ಲಿ.
ಕಡಿತೈತನ? ಎಲ್ಲದು ಕಡಿತೈತ್ ನೋಡ್ ನಿಂದು. ನಿಂದು ಕಡಿತೈತ್ ನೋಡು. ಮುಕುಳು ಕಡಿತೈತೇನ ಅಂತ ಮಾತಾಡ್ತೀಯ ನೀನು.
ಏನ ನೀನ ನೀ ಏನ ಒಂದ ಎಸ್ ಪಿ ಅಲ್ಲ ನೀನ.
ಒಂದ್ ಎಪ್ಪೆ ಸಣ್ಲೆ, ನೀನು ಒಂದ್ ಎಪ್ಪೆ ಸಣ್ಲೆ, ನೀನು ಒಂದ್ ಎಪ್ಪೆ ಸಣ್ಲೆ.
ಏ ಬಿಡ, ನೀನೇ ಆಕಿ ನೀನು ಹಡಬಿಟ್ಟಿ ಹಡ.
ಹೋಗಲೆ ಹೋಗಲೆ ಸಾಕು, ಅಡಿ ಬಿಟ್ಟಾಳ.
ದೊಡ್ಡ ಮಾತಾಡಕ್ ಬಂದಾಳ ನಮ್ಗೆ.
ನೀನು ಮಾತಾಡಕ್ ಬಂದಿ ನನಗೆ ದೊಡ್ಡದು.
ಬೇಕಾದ್ ಮಾಡ್ಕೋ, ಮಾಡ್ಕೋ.
ನೀನು ಬೆಕ್ಕಾದ್ ಮಾಡ್ಕೆ. ನಿನ್ ಬಾಯಿ ಉದ್ರೋ ಆತನ ಹುಡುಗಿನ ಕೈಯನ್ ಬಾಯಿ ಚೋರ್ ನೋಡಂಗ್ ಹೊಡ್ದಿ ಅಂತ ಹೊರಗಲ್ಲ ನಿನಗೆ.
ಇಂತ ಇಂತದ್ ಮಾಡಕ್ ಬಂದಾಳ ಇಲ್ಲಿ ಓಡಿ ಯೂಟ್ಯೂಬ್ ಎಲ್ಲ ಮಾಡಿ ಕಿತಾಪತಿ.
ಏನ್ ಮಾಡಕ್ ಬಂದೀನಿ? ನಾನೇ ಮಾಡೀನಿ ನಿನ್ನ ಮತ್ ಕಾಲನ ಕೈಯಾಕ ಬರೋದೀಗ.
ಏ ಹೋಗ, ಸಾಕೆ ಸಾಕ್ ಹೋಗ.
ಮತ್ ಆ ಹುಡುಗಿ ಯಾರು ಕೊಡ್ಲಿರಿ ನೀವು?
ಏನೇ ಸಾಕ್ ಹೋಗ, ಆಕಿನ ಕೇಳಕ್ ಬಂದಿಲ್ಲ.
ಫೋನ್ ಸಾಕು, ಕಟ್ ಮಾಡಿ. ನೀನು ಬಾಯ ಏನು ಬಾಯಾಗ ಏನಾರ ಇಟ್ಕೊಂಡೇನು ಬೊಗಳುವಲ್ಲ ಅಲ್ಲ. ಬಾಯಾಗ ಏನಾರ ಇಟ್ಕೊಂಡೇನು ಬೊಗಳುವಲ್ಲ ಅಲ್ಲ.
ಹ್ಮ್ ಬೊಗಳ ಬೊಗಳಸ ಬೊಗಳಕತ್ತಾಳಲ್ಲ, ವಾ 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 ಅಂತಂದ ಬೆಳಗ್ಗೆ ಎದ್ದು ಬೊಗಳ ಬೊಗಳ ಕೇಳಕ್ಕಿಗೆ
ಆ ಹುಡುಗಿನ ಬೇಸ್ ಕೈಯನು ಬಾಯಿ ಚೂರೆಲ್ಲ ನಡಂಗ್ ಹೊಡೆದು ಬಂದ ಅಂತೆ. ಎಷ್ಟ್ರ ಮಟ್ಟಿಗೆ ಇರ್ಬೋದು? ನೀನ್ ಬೊಗಳು ಫಸ್ಟ್.
ಬೊಗಳ.
ನಾಯಿ ಅದಕ್ಕ ಸುಮ್ಮನೆ ಅದಾವ ಬೊಗಳುವಲ್ವ.
ಹೌದ, ನಿನ್ನಂಗ ನಾಯಿ ಬಿಟ್ಟಿದ್ವನ್ನ ಬೊಗಳಕ್ ನಿಂತಾವ ಇಲ್ಲಿ ಕುತ್ತಲ್ಲಿ ಅಂತಾವ.
ಹ್ಮ್, ತಯಾರಾಗಿದ್ವ, ನಾನ್ ತಯಾರಾಗಿದ್ವ.
ಅದಕ್ಕ ಬೆಳಗ್ಗೆ ತಯಾರಾಗಿ ಬಂದಾವಿಲ್ಲಿ ಬೆಳಗ್ಗೆ.
ತಯಾರಾಗಿ ನೀನ್ ಬಂದ್ರ ಅದು, ನೀನ್ ಬಂದ್ರ ಅದು.
ನೀ ಬಂದಿರೋದವ್ವ ತಾಯಿ ಮಾತಾಯಿ, ನೀ ಬಂದಿರೋದು.
ನಾ ಬಂದಿನಿ, ನೀನ್ ಬಂದಿ. ನಮ್ಮೂರಾಗ ನೀನ್ ಬಂದಿಯ, ನಾನ್ ಬಂದಿನಿ.
ನೀ ಊರಾಗಾರ ಬರ್ಲಿ, ಇನ್ನೊಂದ್ ಊರಾಗಾರ ಬರ್ಲಿ, ಹಾ ಅಷ್ಟೇ ಹೇಳಕತ್ತಿದ್ದ.
ಮತ್ತೆ ಅದನ್ನೇ ಬದ್ನಿಕಾಯಿ ಹೇಳ್ತಿ, ಅದನ್ನೇ ಬದ್ನಿಕಾಯಿ ಹೇಳ್ತಿದ್ದಿ.
ನೀ ಏನ್ ಅದ್ನೇನು ನಿಂಬಿಕಾಯಿ ಹೇಳ್ತಿ?
ನೀನೇನ್ ಬದ್ನಿಕಾಯಿ ಹೇಳ್ತಿ?
ನೀ ಏನ್ ಬದ್ನಿಕಾಯಿ ಹೇಳ್ತಿ?
ನೀನೇನ್ ಬದ್ನಿಕಾಯಿ ಹೇಳ್ತಿ?
ನೀ ಏನ್ ಹೇಳ್ತಿ ಬದ್ನಿಕಾಯಿ?
ನೀನೇನ್ ಹೇಳ್ತಿದ್ದಿ?
ಏನ್ ಅದನ್ನ ಮಾತಾಡಕ್ ಬಂದಿ ಏನ ಇಲ್ಲದೆಲ್ಲ ಮಾತಾಡಕ?
ಏನೇ ಏನ್ ಮಾತಾಡಕ್ ಬಂದಿ? ನನ್ ಸಂಗದ ರೊಕ್ಕ ಕಟ್ಟ ಅಂತ ನಾನು ಕೇಳಕ್ ಬಂದ್ರು.
ಅಯ್ಯ ಹೋಗ ಗೊತ್ತ.